ನಮಸ್ಕಾರ ಗೆಳೆಯರೇ. ಗುಕಾರಸ್ತ್ವಂಧಕಾರೋಹಿ ರುಕಾರಸ್ತನ್ನಿರೋಧಕ ಗುರುರಿತ್ಯ ಭೀಯತೆ ಎಂದರೆ ಕತ್ತಲೆಯನ್ನು ನಿವಾರಿಸಿ ಬೆಳಕೆಂಬ ಜ್ಞಾನವನ್ನು ನೀಡುವವನೇ ಗುರುವು. ಅಂತಹ ಗುರುಗಳನ್ನು ಬಾರಿ ಬಾರಿಯೂ ಅಭಿನಂದಿಸಿ ಮತ್ತು ಜ್ಞಾನಭಿಕ್ಷೆಯನ್ನು ಕೇಳಬೇಕು. ಆಗ ತತ್ವದರ್ಶಿಗಳಾದ ಗುರುಗಳು ಜ್ಞಾನವನ್ನು ನೀಡುವರು. ಅಂತಹ ಮಹಾನ್ ತಪೋನಿಧಿ ಭಗವಾನ್ ವೇದವ್ಯಾಸರಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸಿ ಪ್ರಾರ್ಥಿಸೋಣ. ಅವರ ಬಗ್ಗೆ ಚಿಕ್ಕ ಮಾಹಿತಿಯನ್ನು ಕೊಡೋದಕ್ಕೆ ಇಷ್ಟಪಡ್ತೀನಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ Veda Samskruti ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಸಾಕ್ಷಾತ್ ಭಗವಂತನು ಶ್ರೀ ವೇದವ್ಯಾಸರಾಗಿ ಪ್ರಸಿದ್ಧ ಮಹರ್ಷಿ ಶ್ರೇಷ್ಠರಾದ ಪರಾಶರು ಮತ್ತು ಮಾತೆ ಸತ್ಯವತಿಯರ ಪುತ್ರ ರತ್ನನಾಗಿ ಈ ಭೂಮಿಯಲ್ಲಿ ಅವತರಿಸಿದರು. ಇವರ ಮೂಲ ಹೆಸರು ಕೃಷ್ಣ ದ್ವೈಪಾಯನರು. ಈ ಹೆಸರನ್ನಿಡಲು ಕಾರಣ ಯಮುನಾ ನದಿಯ ಒಂದು ದ್ವೀಪದಲ್ಲಿ ಇವರು ಜನನವಾದದ್ದರಿಂದ. ಅಷ್ಟೇ ಅಲ್ಲ, ಅವರ ಬಣ್ಣ ಕಪ್ಪುವಾದ ಕಾರಣ ಈ ವಿಶಿಷ್ಟವಾದ ಹೆಸರನ್ನಿಟ್ಟರು. ಇವರು ಹಿಮವತ್ ಪರ್ವತದ ಬದರಿಕಾಶ್ರಮದಲ್ಲಿ ಬಹಳ ವರ್ಷಗಳ ಕಾಲ ತಪಸ್ಸನ್ನಾಚರಿಸಿದ್ದರಿಂದ ಇವರಿಗೆ ಬಾದರಾಯಣ ಎಂಬ ವಿಶೇಷವಾದ ಹೆಸರು ಪ್ರಾಪ್ತಿಯಾಯಿತು. ದ್ವಾಪರಯುಗದ ಮಹಾನ್ ಗುರುಗಳಾಗಿ, ತಪೋನಿಧಿಗಳಾಗಿ, ಸರ್ವಶ್ರೇಷ್ಠ ಮಹಾನ್ ಜ್ಞಾನಿಗಳಾಗಿದ್ದರು. ನಮ್ಮ ಹೆಮ್ಮೆಯ ಭಾರತೀಯ ಸಂಸ್ಕೃತಿಯ ಹರಿಕಾರರಾಗಿದ್ದರು. ನಾಲ್ಕು ವೇದಗಳನ್ನು ನಾಲ್ಕು ವಿಭಾಗ ಮಾಡಿದ್ದರಿಂದ ಕೃಷ್ಣ ದ್ವೈಪಾಯನರಿಗೆ ಶ್ರೀ ವೇದವ್ಯಾಸರೆಂಬ ವೈಶಿಷ್ಟ್ಯಪೂರ್ಣವಾದ ಹೆಸರು ಬಂತು. ಅಂದಿನ ಸಂಸ್ಕೃತಿಯನ್ನು ಗಮನಿಸಿ ಹಂಚಿ ಹೋಗಿದ್ದ ವೇದ ರಾಶಿಗಳನ್ನು ವ್ಯವಸ್ಥಿತಗೊಳಿಸಿ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ ಎಂಬ ನಾಲ್ಕು ವಿಭಾಗಗಳನ್ನು ಮಾಡಿದರು. ರಾಶಿಯಾಗಿದ್ದ ವೇದಗಳನ್ನು ನಾಲ್ಕು ವಿಭಾಗ ಮಾಡಿ ತೃಪ್ತರಾಗದೆ ವಿಷಯಗಳ ಆಧಾರದ ಮೇಲೆ ಪ್ರತಿಯೊಂದು ವೇದವನ್ನು ಸಂಹಿತೆ, ಬ್ರಾಹ್ಮಣ, ಅರಣ್ಯಕ ಮತ್ತು ವಿಶೇಷವಾಗಿ ಉಪನಿಷತ್ತು ಎಂಬ ನಾಲ್ಕು ವಿಧಗಳನ್ನಾಗಿ ವಿಂಗಡಣೆ ಮಾಡಿದರು.
ಬ್ರಾಹ್ಮಣದಲ್ಲಿ ಯಜ್ಞ ಯಾಗಗಳ ಬಗ್ಗೆ, ಅರಣ್ಯಕದಲ್ಲಿ ವಾನಪ್ರಸ್ಥರಿಗೆ ಹೊಂದುವ ಮಾನಸಿಕ ಪ್ರಕ್ರಿಯೆಗಳ ಬಗ್ಗೆ ಮತ್ತು ಸಂಹಿತೆಗಳಲ್ಲಿ ಮಂತ್ರಗಳ ಜೋಡಣೆಯನ್ನ, ಉಪನಿಷತ್ತುಗಳಲ್ಲಿ ಜ್ಞಾನದ ಚಿಂತನೆ ಉಪಾಸನೆಗಳನ್ನು ಒಳಗೊಂಡು ಇಡೀ ವೇದವಾಜ್ಞ ಎಂಬ ಸಾರಾಂಶದ ಸುಸಾಂಗತ್ಯವನ್ನು ಕಾಣಬಹುದಾಗಿದೆ. ವ್ಯಾಸ ಎಂದರೆ ವಿಂಗಡಣೆಗಾರರು. ವೇದಗಳನ್ನು ವಿಂಗಡಣೆ ಮಾಡಿದ್ದರಿಂದ ಶ್ರೀ ವೇದವ್ಯಾಸರಾಗಿ ವಿಶಿಷ್ಟ ಸಾಧನೆ ಮಾಡಿ ವಿಶೇಷವಾದ ಗೌರವಕ್ಕೆ ಪಾತ್ರರಾದರು ನಮ್ಮ ಕೃಷ್ಣ ದ್ವೈಪಾಯನರು. ಸ್ನೇಹಿತರೆ, ಶ್ರೀಸಾಮಾನ್ಯರಿಗೂ ಧಾರ್ಮಿಕ ಪ್ರಜ್ಞೆ ಮೂಡಿಸುವಂತಹ ಹಾಗೆ ಧರ್ಮದ ಅರ್ಥ ತಿಳಿದುಕೊಳ್ಳಲು ಅನುವು ಮಾಡಿಕೊಡುವ ಉದ್ದೇಶದಿಂದ ಧಾರ್ಮಿಕ ಜಾಗೃತಿಗಾಗಿ ಭಾಗವತ ಪುರಾಣವನ್ನು ಹೆಚ್ಚು ಹೆಚ್ಚು ಸರಳವಾಗಿಸಿ, ಅರ್ಥಪೂರ್ಣವಾಗಿಸಿ ಜನಪ್ರಿಯಗೊಳಿಸಿದರು ಮಹಾನ್ ತಪೋನಿಧಿ ಭಗವಾನ್ ಶ್ರೀ ವೇದವ್ಯಾಸರು. 18 ಪುರಾಣಗಳನ್ನು, 9 ವ್ಯಾಕರಣಗಳನ್ನು ಮತ್ತು 4 ವೇದಗಳನ್ನು ಮಂಥನಗೈದು ಮಹಾಭಾರತವೆಂಬ ಮಹಾಕಾವ್ಯ ರಚಿಸಿದರು. ಭಾಗವತದ ವಿಶೇಷತೆ ಗಮನಿಸಿ ಭಾಗವತವನ್ನು ಪುರಾಣರತ್ನವೆಂದು ಗೌರವಿಸುತ್ತಾರೆ. ಶ್ರೀ ವೇದವ್ಯಾಸರು ವೇದಾಂತ ಸೂತ್ರಗಳಲ್ಲಿ ಉಪನಿಷತ್ತಿನ ತತ್ವಗಳನ್ನು ಸಮಂಜಸವಾಗಿ ಹೊಂದಿಸಿಕೊಟ್ಟು ಇಡೀ ಧಾರ್ಮಿಕ ಲೋಕಕ್ಕೆ ಬಹುದೊಡ್ಡ ಮಹದುಪಕಾರ ಮಾಡಿದ್ದಾರೆ. mahabaratha ಭಗವಾನ್ ಶ್ರೀ ವೇದವ್ಯಾಸರ ಮಹೋನ್ನತ ಕೃತಿಯಾಗಿದೆ. ಕೌರವ ಪಾಂಡವರ ಜೀವನ ಕಥೆಯಾಗಿದ್ದು 1 ಲಕ್ಷ ಶ್ಲೋಕಗಳುಳ್ಳ ವಿಶಿಷ್ಟ ವಿಶೇಷತೆಗಳಿಂದ ಕೂಡಿದ ಮಹಾಭಾರತವನ್ನು ಪಂಚಮ ವೇದವೆಂದು ಗುರುತಿಸಿ ಪೂಜ್ಯ ಭಾವನೆಯಿಂದ ಪೂಜಿಸುತ್ತಾರೆ. ಇಡೀ ಸಾಹಿತ್ಯ ಲೋಕದ ಕೃತಿಗಳಲ್ಲಿಯೇ ಮಹಾನ್ ಶ್ರೇಷ್ಠ ಗ್ರಂಥವೆಂದು ಈ ಶ್ರೇಷ್ಠ ಗ್ರಂಥವನ್ನು ಉದ್ಗ್ರಂಥವೆಂದು ಇದಕ್ಕೆ ಸರಿಸಾಟಿಯಾದ ಗ್ರಂಥ ಇನ್ನೊಂದಿಲ್ಲ ಎಂಬುದಾಗಿ ಪ್ರಾಜ್ಞರ ನುಡಿಯಾಗಿದೆ. ಗೆಳೆಯರೇ, 4 ಲಕ್ಷ ಶ್ಲೋಕಗಳ ಮಹಾಭಾರತವನ್ನು ತನ್ನ ಪುತ್ರನಾದ ಶುಕಮುನಿಗೆ 4 ಲಕ್ಷ ಶ್ಲೋಕಗಳಲ್ಲಿಯೇ ತಿಳಿಸಿದ ತಪೋನಿಧಿ ಶ್ರೀ ವೇದವ್ಯಾಸರು ಅನ್ಯಾದೃಶ ಜ್ಞಾನ ಮೂರ್ತಿಯಾಗಿದ್ದು ಭಗವದ್ಭಕ್ತರಿಗೆ ಸದಾ ಅನುಗ್ರಹಿಸುತ್ತಿದ್ದಾರೆ. ಅಂತಹ ಮಹಾನ್ ತಪೋನಿಧಿ ಭಗವಾನ್ ಶ್ರೀ ವೇದವ್ಯಾಸರನ್ನ ಭಕ್ತಿ ಶ್ರದ್ಧೆಯಿಂದ ಪ್ರತಿನಿತ್ಯದಲ್ಲಿ ಪ್ರಾರ್ಥಿಸಿ, ಅರ್ಚಿಸಿ, ಪೂಜಿಸಿ ಅವರ ಪೂರ್ಣಾನುಗ್ರಹಗಳನ್ನು ಪಡೆಯಬೇಕು. ನಮ್ಮ ಜೀವನ ಪಾವನಗೊಳ್ಳುತ್ತೆ. ಮತ್ತಷ್ಟು ಕುತೂಹಲಕಾರಿ ವಿಷಯಗಳೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ.